ಮದ್ದೂರು ತಾಲೂಕು ದೊಡ್ಡರಸಿನಕೆರೆ ಗ್ರಾಮದಲ್ಲಿರುವ ಶ್ರೀ ಸಣ್ಣಕ್ಕಿರಾಯ ಸ್ವಾಮಿ ದೇವಾಲಯದಲ್ಲಿ ಬಸವಪ್ಪನ 11ನೇ ದಿನದ ಆರಾಧನಾ ಮಹೋತ್ಸವ ಭಕ್ತ ಸಾಗರದೊಂದಿಗೆ ವಿಜೃಂಭಣೆಯಿಂದ ಜರುಗಿತು. ಮಾರ್ಚ್ 19ರಂದು ಲಿಂಗೈಕ್ಯವಾಗಿದ್ದ ಶ್ರೀ ಸಣ್ಣಕ್ಕಿರಾಯ ಸ್ವಾಮಿ ಬಸವಪ್ಪನ ಸಮಾಧಿಗೆ ವಿವಿಧ ಪುಷ್ಪಗಳಿಂದ ಅಲಂಕರಿಸಿ ಬಸವಪ್ಪನ ಭಾವಚಿತ್ರವನ್ನಿಟ್ಟು ಪೂಜಾ ಕೈಂಕರ್ಯವನ್ನು ನೆರವೇರಿಸಿ ಹಾಲು ತುಪ್ಪವನ್ನು ಬಿಡಲಾಯಿತು. ರಾಮನಗರ ಜಿಲ್ಲೆಯ ಕಣವಪುರ ಶ್ರೀ ಬಸವೇಶ್ವರ ಬಸವಪ್ಪ, ತಿಟ್ಟಮೇಲನಹಳ್ಳಿ ಶ್ರೀ ಲಕ್ಷ್ಮೀದೇವಿ ಬಸವಪ್ಪ, ದೊಡ್ಡ ಅರಸಿನಕೆರೆ ಶ್ರೀ ಬೋರೆದೇವರ ಬಸವಪ್ಪಗಳು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀರಂಗಪಟ್ಟಣದ ಬೇಬಿ ಮಠದ ಚಂದ್ರವನ ಆಶ್ರಮದ ಪೀಠಾಧ್ಯಕ್ಷರಾದ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಯವರು ಈ ಸಂದರ್ಭದಲ್ಲಿ ಮಾತನಾಡಿ, ನನಗೆ ಹೆಚ್ಚು ಬಾಂಧವ್ಯ ಇದ್ದಂತಹ ಬಸವಪ್ಪ ಲಿಂಗೈಕ್ಯವಾಗಿರುವುದು ವಿಷಯ ತಿಳಿದು ನನಗೆ ಆಘಾತ ಉಂಟಾಯಿತು. ನಾನು ಬೆಳಗಾಂನಲ್ಲಿ ಇದ್ದ ಕಾರಣ ನಾನು ಬರಲು ಸಾಧ್ಯವಾಗಲಿಲ್ಲ ಎಂದು ದುಃಖಿಸಿದರು. ಕನಕಪುರ ಗುರುವಿನಪುರ ಮಠದ ಜಗದೀಶ ಶಿವಾಚಾರ್ಯ ಸ್ವಾಮೀಜಿಯವರು, ಮಡೇನಹಳ್ಳಿ ತೋಂಟದಾರ್ಯ ಮಠದ ಅರುಣಾಚಲ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸಾವಿರಾರು ಭಕ್ತಾದಿಗಳಿಗೆ ಶುಕ್ರವಾರ ಮಧ್ಯಾಹ್ನ 12 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಜರುಗಿತು. ಮಳವಳ್ಳಿ ಡಾಕ್ಟರ್ ಎಂ ಮಹದೇವಸ್ವಾಮಿ ತಂಡದವರಿಂದ ಗೀತ ನಮನ ಕಾರ್ಯಕ್ರಮ ಸಹ ಜರುಗಿತು. ಈ ಸಂದರ್ಭದಲ್ಲಿ ಶ್ರೀ ಸಣ್ಣಕ್ಕಿರಾಯಸ್ವಾಮಿ ಬಸವಪ್ಪ ಸಮಿತಿಯ ಪದಾಧಿಕಾರಿಗಳಾದ DM Manchegowda, DS Anand, Sharath, Purushottam, DC Nagendra, DB Raghavendra, DM Raju ಸೇರಿದಂತೆ ಹಲವರಿದ್ದರು.
ಸಣ್ಣಕ್ಕಿ ರಾಯ ಬಸಪ್ಪ ಬರೇ ಬಸಪ್ಪನಾಗಿ ಉಳಿಲಿಲ್ಲ, ಪವಾಡ ಬಸಪ್ಪನಾಗಿ ಉಳಿದು ಹೋದ. ಬಸಪ್ಪ ಹೋಗಿರೋ ದೇಹ ಮಾತ್ರ ಹೋಗಿದೆ, ಅವನು ಮಾಡಿರುವ ಸಾಧನೆ ಮಾತ್ರ ಹೋಗೇ ಇಲ್ಲ. ಅವನು ಯಾರು ಭಕ್ತರು ನೆನ್ಕೊಂಡಿದಾರೋ ಅವನ ಚಿರಸ್ಮರಣೆ ಇದೆಯಲ್ಲ, ಅದು ಹೋಗಿಲ್ಲ. ಎಲ್ಲಿ ಹೋಗ್ಲಿಕ್ಕೆ ಸಾಧ್ಯ? ಇವತ್ತು ಆ ಬಸಪ್ಪ ಲಿಂಗೈಕ್ಯರಾಗಿರುವಂತಹ ಸಂದರ್ಭದಲ್ಲಿ ನಾನು ಬೆಳಗಾಮಲ್ಲಿದ್ದೆ. ನನ್ನ ಸ್ನೇಹಿತರು ಗುರುವಿನಪುರದವರು, ನಮ್ಮ ಆನಂದು, ನಮ್ಮ ಇವರೆಲ್ಲ ಹೇಳುವಂತ ಸಂದರ್ಭದಲ್ಲಿ ಕೃಷ್ಣ, ನಾನು ಬರ್ಲಿಕ್ಕೆ ಆಗ್ತಾ ಇಲ್ಲ ಸ್ವಾಮೀಜಿ, ಗುರುವಿನಪುರದವ್ರ ಹತ್ರ ಹೋಗ್ತಾ ಇದೀವಿ ಅಂದ್ರು. ನನ್ನ ಮಾತು ಹೇಳಿ ನನ್ನ ಗುರುಗಳು ಹೇಳಿದ್ರು, ಅದನ್ನೆಲ್ಲಾ ಕಾರ್ಯಕ್ರಮವನ್ನು ನಮ್ಮೆಲ್ಲರ ಪರವಾಗಿ ಅವ್ರು ನಿಂತು ಮಾಡ್ತಾರೆ ಅಂತ ಹೇಳಿದ್ದೆ. ಬಹುಶಃ ಮಡೇನಹಳ್ಳಿ ಸ್ವಾಮೀಜಿಯವರು, ಗುರುವಿನಪುರದವರು ಇವತ್ತು ಬಂದು ಎಲ್ಲಾ ಕಾರ್ಯಕ್ರಮಗಳು ಇವತ್ತು ಶಾಸ್ತ್ರಬದ್ಧವಾಗಿ ಮಾಡಿದ್ದಾರೆ. ನನಗೆ ಇದು ಇಡೀ ಬಸಪ್ಪಗಳೆಲ್ಲ ಇದೆ, ಆದ್ರೆ ನನಗೆ ಹೆಚ್ಚು ಬಾಂಧವ್ಯ ಇರುವಂತ ಬಸಪ್ಪ ಅಂದ್ರೆ ಸಣ್ಣಕ್ಕಿ ರಾಯ ಬಸಪ್ಪ. ಅದು ಒಂದೇನೋ ಒಂದು ಅಟ್ಯಾಚ್ಮೆಂಟ್. ನಾನಿಲ್ಲಿ ಬರ್ಬೇಕಾದ್ರೆಲ್ಲ ನನ್ನ ಮಠದ ಕಾರ್ಯಕ್ರಮ ಅಂತ ಬರ್ತೀನಿ ಬಿಟ್ರೆ ಇದು ಯಾರ್ದೋ ಬೇರೆಯವ್ರ ಕಾರ್ಯಕ್ರಮ ಅಂತ ಅನ್ಸೋದೇ ಇಲ್ಲ. ಎಷ್ಟೇ ಒತ್ತಡ ಇದ್ರೂ ಸಹ, ನನ್ನ ಮಠದಲ್ಲಿ ಎಷ್ಟೋ ಕಾರ್ಯಕ್ರಮದ ಒತ್ತಡಗಳಿದ್ರು ಸಹ, ಭಕ್ತರು ಕಾಯ್ತಾ ಇದ್ರು ಸಹ, ಅದನ್ನೆಲ್ಲ ಇಲ್ಲಿ ಬಿಟ್ಟು ಬರ್ತೀನಿ ಅಂತ ಅಂದ್ರೆ ಇಲ್ಲಿರುವ ಸಂಬಂಧ, ಇಲ್ಲಿರುವ ಪ್ರೀತಿ. ಬಹುಶಃ ಈ ಬಸಪ್ಪನ ಅಲ್ಲಿರುವ ಸಮಿತಿ ಹುಡುಗರಾಗ್ಲಿ ಇವರೆಲ್ಲರೂ.